ಸ್ನೇಹಿತರೆ, ಎಲ್ಲರಿಗೂ ಕೂಡ ಮತ್ತೊಮ್ಮೆ ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಪ್ರೀತಿಯ ಸ್ವಾಗತ. ಈ ವಿಡಿಯೋ ಯಾವುದೇ ಇನ್ಫಾರ್ಮೇಷನ್ ಅದು ಇದೆಲ್ಲ, ಜಸ್ಟ್ ನೈಜ ಮತ್ತು ಕೆಲವೊಂದಿಷ್ಟು ಸತ್ಯ ಅನುಭವಗಳ ಬಗ್ಗೆ ನಿಮ್ಮೊಟ್ಟಿಗೆ ಮಾಹಿತಿಯನ್ನು ಹಂಚ್ಕೊಳ್ತಕ್ಕಂಥದ್ದು. ಈಗಾಗಲೇ ತಮ್ಮನಲ್ಲಿ ನೋಡಿರ್ತೀರ ಏನು ವಿಷಯ ಅನ್ನೋದನ್ನು. ಇವಾಗ ನಿಮಗೆ ಗೊತ್ತೇ ಇದೆ, ಪ್ರಸ್ತುತ ನಮ್ಮ ರಾಜ್ಯದಲ್ಲಿ ಯಾವುದೇ ಹೊಸ ನೋಟಿಫಿಕೇಷನ್ಗಳಿಲ್ಲ. ಕಾರಣ ಒಳ ಮೀಸಲಾತಿ ವಿಚಾರದಿಂದಾಗಿ ಎಲ್ಲದಕ್ಕೂ ಕೂಡ ತಡೆ ಬಿದ್ದಿದೆ. ಆ್ಯಂಡ್ ಇದೆಲ್ಲದರ ನಡುವೆ ಧಾರವಾಡ, ಬೆಂಗಳೂರು, ವಿಜಯ ಮೊದಲಾದ ಕಡೆ, ವಿಜಯಪುರ ಕಡೆ ಎಲ್ಲ ಹೋಗಿರ್ತಾರೆ ಓದೋದಕ್ಕೆ, ಕಾಂಪಿಟೇಟಿವ್ ಎಕ್ಸಾಮ್ಸ್ಗೆ, ಕೋಚಿಂಗ್ಗೆ ಅಂತ. aspirants ಗಳು ಅನುಭವಿಸ್ತಾ ಇರುವಂಥ ಮಾನಸಿಕ ಒತ್ತಡಗಳು ಏನು, ಏನವರಿಗೆ ನೈಜವಾಗಿ ಸಮಸ್ಯೆ ಕಾಡ್ತಾ ಇರೋದಂತಂದರೆ, ಇವತ್ತಿನ ದಿನಮಾನದಲ್ಲಿ ನಾನು ನೋಡ್ದಂಗೆ ಮನೆಯವ್ರಿಗೆ ಹೆದರೋಕ್ಕಿಂತ ಸಮಾಜಕ್ಕೆ ಹೆದರಿ ಬದುಕೋದೇ ಜಾಸ್ತಿ ಆಗ್ಬಿಡುತ್ತೆ. ಆಲ್ಮೋಸ್ಟ್ ಎಲ್ಲ ಒಂದು ವಿದ್ಯಾರ್ಥಿಗಳ ಜೀವನ ಕೂಡ ಹಾಗೆ. ಪಕ್ಕದ ಮನೆಯವ್ನು ಯಾರೋ ನೀಟಲ್ಲಿ ಒಳ್ಳೆ ರ್ಯಾಂಕ್ ಪಡೆದ ಅಂತಂದರೆ, ಇರೋ ನಮ್ಮ ಮನೇಲಿರೋ ಜನರೆಲ್ಲ ಸರಿ ಅವ್ರನ್ನ ನೋಡಿ ನಮ್ಗೆ ಹೀಯಾಳಿಸೋದು, ನೋಡಿ ಆತ ನೀಟಲ್ಲಿ ಅಷ್ಟು ರ್ಯಾಂಕ್ ಪಡೆದ, ನೀನೇನು ಮಾಡಿದೆ. ಇನ್ನೊಬ್ಬ ಯಾರೋ ಜಾಬ್ ಮಾಡ್ಕೊಂಡಾದ್ರೆ ಈತನ ನೋಡಿ ಟಾರ್ಗೆಟ್ ಮಾಡಿ ಹೇಳೋದು. ಈ ಹಳ್ಳಿಗಳು ವಿಶೇಷವಾಗಿ ನಗರ ಮತ್ತು ಪಟ್ಟಣಗಳಿರೋ ಜನಗಳಲ್ಲಿ ಈ ರೀತಿ ಸ್ವಲ್ಪ ಕಮ್ಮಿ ಕಮ್ಮಿ ಅಂತಂದರೆ ಸುತ್ತಮುತ್ತ ಜನ ಕಾನ್ಸಂಟ್ರೇಟ್ ಮಾಡಲ್ಲ, ನೀವು ಯಾರು ಅಂತ ಅಷ್ಟೊಂದು ಗೊತ್ತಿರಲ್ಲ ನಿಮ್ಮ ಬಗ್ಗೆ. ಬಟ್ ಈ ಹಳ್ಳಿಗಳಲ್ಲಿ ಹೆಂಗಂದರೆ, ನೀನು ಧಾರವಾಡ, ಬೆಂಗಳೂರು ಮೊದಲಾದ ಕಡೆ ಏನಾದರೂ ಓದೋಕೆ ಹೋಗ್ಬಿಟ್ಟಿದ್ದೆ ಅಂದರೆ ಇಡೀ ಊರಿಗೆ ಗೊತ್ತಾಗ್ಬಿಟ್ಟಿರುತ್ತೆ, ಏ ಏನೋ ಪೊಲೀಸ್ ನೌಕರಿ ತೊಗೊತಾನಂತೆ, ಏನೋ ತೊಗೊತಾನಂತ, ತಹಸೀಲ್ದಾರ್ ಆಗ್ತಾನಂತ ಆಲ್ರೆಡಿ ಸುದ್ದಿ ಮಾಡಿಬಿಟ್ಟಿರ್ತಾರೆ ಅವ್ರೆ. ನೀವು ಪ್ರತಿ ಬಾರಿ ಊರಿಗೆ ಬಂದಂಗೆಲ್ಲ ನಿಮ್ಮನ್ನು ಕೇಳೋದು, ಏನಪ್ಪ ಏನಾಯ್ತು ನೌಕರಿ ಬಂತ, ಏನು ಪರೀಕ್ಷೆ ಬರ್ದ ಅಂತ. ಅವ್ರಿಗೇನು ಗೊತ್ತಿಲ್ಲ ಪರಿಸ್ಥಿತಿ ಹಿಂಗಿದೆ, ಈ ರೀತಿ ಮಾಡ್ತಿದ್ದಾರೆ ಅಂತ ಅವ್ರಿಗೆ ಯಾರಿಗೂ ಗೊತ್ತಿಲ್ಲ. ಅದರ ನಡುವೆ ಒಂದಿಷ್ಟು ಜನ ಇರ್ತಾರೆ, ಅವ್ರು ಹೆಂಗೆ ಅಂದ್ರೆ ಸುಮ್ಮನೆ ಕಾಲು ಹಿಡಿಯಕ್ಕಂತೇಳಿ ಕೂತ್ಕೊಂಡಿರ್ತಾರೆ ಎಲ್ಲ ಕಟ್ಟೆ ಮೇಲೆ. ಅವ್ರೇನು ಮಾಡಿರಲ್ಲ, ಅವ್ರ ಮಕ್ಕಳಲ್ಲೆಲ್ಲೋ ಬೀಡಿ ಸಿಗರೇಟ್ ಹೊಡ್ಕೊಂಡು ಎಣ್ಣೆ ಹೊಡ್ಕೊಂಡು ಎಲ್ಲೋ ಇರ್ತಾರೆ. ಬಟ್ ಬೇರೆಯವ್ರ ಮಕ್ಕಳ ಮೇಲೆ ಒಟ್ಟು ಕಿಚಾಯಿಸೋದು, ಅವ್ರನ್ನ ಹಂಗೆ ಅನ್ನೋದು, ಅವನೇನು ಮಾಡ್ತಾನೆ ಬಿಡು, ನೋಡ್ ನೋಡಿದ್ದೀವಿ ಎಷ್ಟು ವರ್ಷ ಆಯ್ತು ಹಂಗೆ ಹಿಂಗೆ. ಅದಕ್ಕೆ ನೀವು ಒಂದು ವಿಷಯದ ಬಗ್ಗೆ ಪಾಸಿಟಿವ್ ಆಗಿರಿ. ನೀವು ಉತ್ತರಿಸಬೇಕಾಗಿರೋದು, ನೀವು ಉತ್ತರ ಕೊಡಬೇಕಾಗಿರೋದು ನಿಮ್ಮ ತಂದೆ ತಾಯಿಗಳಿಗೆ ಮಾತ್ರ. ಈ ಬೀದಿಲಿ ಕೂತ್ಕೊಂಡು ಮಾತಾಡೋ ಜನಗಳಿಗೆಲ್ಲ. ನಿಮ್ಮ ಒಂದು ಕಾನ್ಸಂಟ್ರೇಟ್ ನಿಮ್ಮ ಗೋಲ್ ಮೇಲೆ ಇರಬೇಕಷ್ಟೇ, ಅದು ಯಾವ ಫೀಲ್ಡಲ್ಲಾಗಿರಲಿ ಏನಾದರೂ ಆಗಿರಲಿ. Because ನಾನು ಈ ವಿಷಯದಲ್ಲಿ ಯಾಕೆ ಹೇಳ್ತಾ ಇದ್ದೀನಿ ಅಂತಂದ್ರೆ, ನಾನು ಕೂಡ ನನ್ನ ವೈಯಕ್ತಿಕ ಬದುಕಿನಲ್ಲಿ ಹಲವಾರು ಈ ರೀತಿ ಅನುಭವಗಳನ್ನು ನೋಡ್ಬಿಟ್ಟಿದ್ದೀನಿ. ಸಾವಿರಾರು ಜನರಿಂದ ತೆಗಳಿಕೆ, ಇನ್ನೇನೇನೋ ಅವಮಾನ, ನೇರವಾಗಿ ಬಂದು ಅವಮಾನ ಮಾಡಿದಂಥದ್ದು ಎಲ್ಲವೂ ಆಗಿದೆ. ಯಾಕಂದರೆ ನಾವು ಇವತ್ತು ಬದುಕ್ತಾ ಇರೋ ಸಮಾಜ ಹಂಗಿದೆ. ಇಲ್ಲಿ ಎಷ್ಟು ಒಳ್ಳೆಯ ಜನ ಇದ್ದಾರೆ, ನಿಮ್ಮ ಮುಂದೆ ನಕ್ಕೊಂಡು ಖುಷಿಯಿಂದ ಮಾತಾಡೋ ಜನ ನಿಮ್ಮ ಬೆನ್ನ ಹಿಂದೆ ಸಾವಿರಾರು ನಿಮ್ಮ ಬಗ್ಗೆ ನೆಗೆಟಿವ್ ಆಗಿ ಮಾತಾಡ್ತಾ ಇರ್ತಾರೆ. ನಿಮ್ಮ ಮುಂದೆ ಹೇ ಭಾರಿ ಒಳ್ಳೆ ಹುಡುಗ ಅಂತ ಹೇಳ್ಕೊಂಡು ಹೊರಡೋರು ನಿಮ್ಮ ಹಿಂದೆ ಹೋಗಿ ಅವ್ನು ನೋಡಿಲ್ವಾ ಅಂತ ಮಾತಾಡ್ತಿರ್ತಾರೆ. ಅದಕ್ಕೆ ಯಾರೋ ನಮ್ಮ ಬಗ್ಗೆ ಖುಷಿಯಿಂದ ಮಾತಾಡಿದ ತಕ್ಷಣ ನಾವು ನಮ್ಮ ಹಿತೈಷಿ ಆಗ್ಬಿಡೋಕ್ಕೆ ಸಾಧ್ಯನೇ ಇಲ್ಲ. ನೀವು ಇಲ್ಲದೇ ಇದ್ದಾಗ ಕೂಡ ನಿಮ್ಮ ಬಗ್ಗೆ ಒಳ್ಳೆಯದನ್ನು ಮಾತಾಡಬೇಕು. ಅವನು ನಿಜವಾದ ನಿಮ್ಮ ಗೆಳೆಯ ಅಥವಾ ಹಿತೈಷಿ ಆಗ್ತಾನೆ. ಇನ್ನೊಂದು ವಿಷಯ ಹೇಳ್ತೀನಿ, ಇಂಪಾರ್ಟೆಂಟ್ ವಿಚಾರ. ನೀವು ಸರ್ಕಾರಿ ನೌಕರಿ ತಯಾರಿ ಮಾಡಿ ಅಥವಾ ಇನ್ನೇನೋ ಬಿಸ್ನೆಸ್ ಮಾಡಿ, ಇನ್ನೇನೇ ಮಾಡಿ, ನೀವು ಮಾಡೋ ಕೆಲಸದ ಬಗ್ಗೆ ಹೆಮ್ಮೆಯಿಂದಿರಿ. ಏನೇ ಮಾಡ್ತಾರೆ, ಒಂದು ಹಣ್ಣು ಮಾರ್ತಾಯಿದ್ರು ಕೂಡ ಹೌದು ನಾನು ಹೆಮ್ಮೆಯಿಂದ ಅದನ್ನು ಮಾರ್ತಾ ಇದ್ದೀನಿ ಅಂತ ಖುಷಿಯಿಂದಿರಿ. ಬೇರೆಯವ್ರು ಯಾರೋ ವಿಷಯಕ್ಕೆ ತಲೆ ಕೆಡಿಸ್ಕೊಂಡು ಅವ್ರು ಯಾರೋ ಬಂದು ನಿಮ್ಮ ಮನೆಗೆ ಹೊಟ್ಟೆಗೆ ಅನ್ನ ಹಾಕಲ್ಲ, ನಿಮ್ಮ ಮನೆ ಕಷ್ಟಗಳಿಗೆ ಅವ್ರು ನೆರವಾಗಲ್ಲ.
ಆಡ್ಕೊಳ್ಳೋ ಜನ ಯಾವತ್ತೂ ಕೂಡ ನಿಮಗೆ ಸಹಾಯಕ್ಕೆ ಬರಲ್ಲ. ನಮ್ಮ ದೇಶದಲ್ಲಿ ಉಚಿತವಾಗಿ ಸಿಗೋದೇನಂತಂದರೆ ಉಪದೇಶ ಒಂದೇ. ಬಿಟ್ಟಿಯಾಗಿ ನಾನು ಈಗ ನಿಮ್ಗೆ ಸಾವಿರ ಹೇಳ್ಬೋದು, ಆದರೆ ಸಹಾಯ ಅಂತ ಬಂದಾಗ ನಿಮ್ಗೆ ನೈಜವಾಗಿ ನಿಮ್ಮ ಯಾರು ನಿಮ್ಮ ಜೊತೆ ನಿಲ್ತಾರಲ್ಲ ಅವರು ನಿಮ್ಮ ಬಂಧು ಬಳಗ, ನೆಂಟರು. ಅದರಲ್ಲೂ ಬಂಧು ಬಳಗಗಳ ಬಗ್ಗೆ ಹೇಳ್ತೀನಿ. ಈ ವಿಶೇಷವಾಗಿ ಎಲ್ಲಿ ಬಂಧು ಬಳಗದಲ್ಲಿ ಎಲ್ಲಿ ದೊಡ್ಡ ಫ್ರಾಡ್ ಇರಲ್ಲ, ನಿಮ್ಮ ತಂದೆ ಜೊತೆ ಹುಟ್ಟಿದೋ ಸಹೋದರರೇ ಇರ್ತಾರೆ. ಆಸ್ತಿಗಾಗಿ ಕಿತ್ತಾಡ್ಕೊಳ್ಳೋದು, ನಿಮಗೆ ನಿಮ್ಮ ತಂದೆಗೆ ಮೋಸ ಮಾಡೋದು, ಸ್ವಲ್ಪ ಏನಾದರೂ ಅವ್ರು ಎಜುಕೇಟೆಡ್ ಇದ್ದು ನಿಮ್ಮ ತಂದೆ ಓದಿರಲಿಲ್ಲ ಅಂದರೆ ಮುಚ್ಚಿಬಿಡೋದು ಆತನ ಬದುಕನ್ನು, ಏನಾದರೂ ಮಾಡಿ ಆತ ಬೀದಿಗೆ ಬರೋಂಗೆ ಮಾಡಿಬಿಡೋದು. ಕಡೆಗೆ ಏನೂ ಆಗಿಲ್ಲ ಅಂತಂದರೆ ಈಗ ನಮ್ಮ ಕಡೆ ಭಾಗದಲ್ಲಿ ಇದೆ ಕೆಲವೊಂದು ಇನ್ನೂ ಆಚರಣೆಗಳು, ಎಲ್ಲ ಕಡೆ ಇದೆ ಅದು. ಈ ವಾಮಾಚಾರ ಮಾಡಿಸೋದು, ಏನಾದ್ರು ಒಂದು ಮಾಡಿಬಿಟ್ಟು ಆತನಿಗೆ ಏನೋ ಆಗಂಗೆ ಮಾಡ್ಬೋಣ, ಅಥವಾ ಒಟ್ಟು ಬೆಳೆಯೋದೇ ಬೇಡ, ಜೀವನದಲ್ಲಿ ಹಾಳಾಗಿ ಹೋಗಲಿ, ಇಂಥ ಬುದ್ಧಿ ಇರೋ ಜನ ಇರ್ತಾರೆ. ಸೊ ಅದಕ್ಕೆ ನೀವೇನೇ ಕೆಲಸ ಮಾಡಿ ಅದರಲ್ಲಿ ಪ್ರೌಡ್ ಆಗಿರಿ, ಪಾಸಿಟಿವ್ ಆಗಿರಿ, ನಿಮ್ಮ ಕೆಲಸದ ಬಗ್ಗೆ ನೀವು ಕಾನ್ಸಂಟ್ರೇಟ್ ಮಾಡಿ. ನಿಮಗೆ ಕಷ್ಟ ನಷ್ಟ ಸುಖ ದುಃಖದ ಅರಿವಿರುತ್ತೆ. ನಾನು ಡಿಗ್ರಿಲಿ ಬೆಂಗಳೂರಿಗೆ ಬಂದಾಗ ಜಗಜ್ಯೋತಿ ಬಸವೇಶ್ವರ ಹಾಸ್ಟೆಲ್ ಅಂತಿದೆ ವಿಜಯನಗರದ, ಅಲ್ಲಿದ್ದೆ. ನನಗೂ ಆವಾಗ ಸಾವಿರ ಕಷ್ಟಗಳಿದೆ ಡಿಗ್ರಿಗೆ ಬಂದಾಗ. ಆ ಹಾಸ್ಟ್ಲಲ್ಲಿ ಸರಿಯಾಗಿ ಅಂದರೆ ಊಟದ ವ್ಯವಸ್ಥೆ ಇದೆ, ಬಟ್ ಅಷ್ಟೊಂದು ನಿಮ್ಗೆ ಗೊತ್ತೇ ಇದೆ ಕಮ್ಯುನಿಟಿ ಹಾಸ್ಟೆಲ್ಗಳಲ್ಲಿ ಎಲ್ಲೂ ಕೂಡ ಅಷ್ಟು ಚೆನ್ನಾಗಿ ಹೊಟ್ಟೆ ತುಂಬ ಊಟ ಕೊಡಲ್ಲ. ಊಟ ತುಂಬ ಅನ್ನೋದಕ್ಕಿಂತ ನಾರ್ಮಲ್ ಫುಡ್ ಇರುತ್ತೆ. ಊಟಕ್ಕೆ ಅದಕ್ಕೆ ಇದಕ್ಕೆ ಖರ್ಚಿಗೆ ಬೆಂಗಳೂರಲ್ಲಿ ಸಾವಿರಾರು ಎಕ್ಸ್ಪೆನ್ಸ್ ಇರುತ್ತೆ. ಅಂತ ಕೆಲಸ ಬಂದಾಗ ಬೇರೆ ಬೇರೆ ಎಲ್ಲ ಥರದ ಕೆಲಸಗಳಿಗೂ ಕೂಡ ನಾವು ಹೋಗಿದ್ವಿ. ನಮ್ಮ ಜೊತೆ ಇರೋ ಇವತ್ತು ಕೆಲವರು ಪಾಪ ಅಲ್ಲಿರೋ ಹುಡುಗರು ಈ ಮದುವೆ ಮನೇಲಿ ಅಡುಗೆ ಬಡಿಸೋ ಕೆಲಸಕ್ಕೆಲ್ಲ ಹೋಗ್ತಾರೆ, ಕ್ಯಾಟ್ರಿಂಗ್ ಕೆಲಸ ಅನ್ಕೊಂಡು. ಅಲ್ಲಿ ಕೊಡೋದೇ ಮುನ್ನೂರೈವತ್ತು ನಾಲ್ಕುನೂರು ರೂಪಾಯಿ. ರಾತ್ರಿ ರಾತ್ರಿ ಯಾವುದೋ ಕಲ್ಯಾಣ ಮಂಟಪದಲ್ಲಿ ಮಲ್ಕೊಂಡು ಈವನ್ ಕಾಂಪಿಟೇಟಿವ್ ಓದೋ ಎಷ್ಟೋ ಜನ ವಿಜಯನಗರದಲ್ಲಿ ಚಂದ್ರ ಲೇಔಟಲ್ಲಿರೋ ಕೂಡ ತಮ್ಮ ಪಿ ಜಿ ದುಡ್ಡು ಕಟ್ಕೊಳ್ಬೇಕು ಪ್ರತಿ ತಿಂಗಳಂತ ಆ ಕೆಲಸಕ್ಕೆ ಬರ್ತಿದ್ರು ಅಂಥದ್ದು ನೋಡಿದ್ದೀನಿ ನಾನು. ಈಗಲೂ ಹೋಗ್ತಾರೆ. ಯಾಕೆ? ಅವರ ಮನೆ ಪರಿಸ್ಥಿತಿ ಹಂಗಿರುತ್ತೆ. ತಿಂಗಳಾದರೆ ಐದು ಸಾವಿರ ರೂಪಾಯಿ ಎಲ್ಲಿಂದ ಕೊಡೋದು ಅವ್ರಿಗೆ? ತಂದೆ ತಾಯಿನೇ ಅಲ್ಲಿ ಊರಲ್ಲಿ ತಿಂಗಳೆಲ್ಲ ಆದರೆ ಐದು ಸಾವಿರ ರೂಪಾಯಿ ಅವ್ರ ಅವ್ರ ಕೈಯಲ್ಲಿ ಇರಲ್ಲ, ವರ್ಷ ಎಲ್ಲ ಆದರೂ ಐದು ಸಾವಿರ ಉಳಿಯಲ್ಲ ಅಂಥ ಪರಿಸ್ಥಿತಿ ಇರುತ್ತೆ ಅವನಲ್ಲಿ. ಸೊ ಅದಕ್ಕೆ ನೀವೇನೇ ಕೆಲಸ ಮಾಡಿ, ಏನೇ ಮಾಡ್ತಾಯಿರಿ, ಅದ್ರ ಬಗ್ಗೆ ಖುಷಿಯಿಂದ ಇರಿ, ಪಾಸಿಟಿವ್ ಆಗಿರೋದಾಗಿಲ್ವಾ ಇನ್ನೊಂದೇನೋ ಧೈರ್ಯವಾಗಿ ಮುನ್ನುಗ್ಗಿ. ಈ ಸಮಾಜಕ್ಕೆ ಎದುರ್ಕೊಂಡು ಸಮಾಜದಲ್ಲೆಲ್ಲೋ ಮಾತಾಡೋರ ಬಗ್ಗೆ ತಲೆ ಕೆಡಿಸ್ಕೊಂಡು ಕೂತ್ಕೊಂಡ್ರೆ ನೀವು ಜೀವನದಲ್ಲಿ ಏನೂ ಆಗೋಕ್ಕಾಗಲ್ಲ. ಬೇಕು ಕೆಲವರು ಹಂಗೆ ಇರ್ತಾರೆ, ನಿಮ್ಮ ಫೋಕಸ್ ಹಾಳು ಮಾಡೋದಕ್ಕಂತಾನೆ ನಾನಾ ಥರದ ಮಾತಾಡ್ತಿರ್ತಾರೆ. ನೀವು ಏನಾದರೂ ಸಹಿಸಲ್ಲ ಕೆಲವು ಜನ. ನಾನು ಹೇಳ್ತೀನಲ್ಲ, I A S I P S ಆಗಿ ಊರಿಗೆ ಹೋದ್ರು ನೋಡಿಲ್ವಾ ಇಂಥ I A S I P S ಅಷ್ಟು ಜನ ಇದ್ದಾರೆ ಅಂತ ಮಾತಾಡಿರ್ತಾರೆ. ಅವ್ರಿಗೆ ಅದ್ರ ಯೋಗ್ಯತೆ ಏನು ಅನ್ನೋದು ಗೊತ್ತಿರಲ್ಲ. ನೀವು ಪೊಲೀಸ್ ಕಾನ್ಸ್ಟೇಬಲ್ ಆದರೂ ನಿಮ್ಮ ಮನೆಗೆ, ನಿಮ್ಮ ತಂದೆ ತಾಯಿಗೆ, ನಿಮ್ಮ ಅಕ್ಕ ತಂಗಿರಿಗೆ, ನಿಮ್ಮ ಸಹೋದರರಿಗೆ ಖುಷಿ ಕೊಡುತ್ತೆ ಅಂತಂದರೆ ಅದೇ ಕೆಲಸ ಮಾಡಿ, ಅದರಿಂದ ನಿಮ್ಮ ಮನೆ ನಡೆಸ್ಕೊಂಡು ಹೋಗಿ ನೆಮ್ಮದಿಯಾಗಿರಿ. ಅದನ್ನು ಬಿಟ್ಟು ಈಗ ಯಾರ್ಯಾರೋ ಏನೋ ಹೇಳಿದ್ರು ಅಂದ ತಕ್ಷಣ ನಿಮ್ಮ ಗುರಿನ ಬದಲಾಯಿಸ್ಕೊಂಡ್ಬಿಡೋದು, ಯಾರೋ ಒಬ್ಬರು ಬಿಜಾಪುರಕ್ಕೆ ಹೋಗಂತಾನೆ, ಧಾರವಾಡಕ್ಕೆ ಹೋಗಂತಾನೆ, ಬೆಂಗಳೂರಿಗೆ ಹೋಗಂತಾನೆ, ನಿಮ್ಗೆ ಎಲ್ಲಿ ಏನು ಓದಬೇಕನ್ಸುತ್ತೆ, ಏನು ಮಾಡ್ಬೇಕನ್ಸುತ್ತೆ ಮಾಡಿ. ಬೇರೆಯವ್ರ ಮಾತುಗಳನ್ನೆಲ್ಲ ತಲೆಕೊಟ್ಟು ನಿಮ್ಮ ಆತ್ಮಕ್ಕೆ ತೃಪ್ತಿ ಕೊಡುವಂಥ ಕೆಲಸವನ್ನು ನೀವು ಮಾಡಿದ್ರೆ ಮಾತ್ರ ನಿಮ್ಮ ಲೈಫಲ್ಲಿ ಸಕ್ಸಸ್ ಆಗೋದಕ್ಕೆ ಸಾಧ್ಯ. ಅದನ್ನು ಬಿಟ್ಟು ಯಾರ್ಯಾರೋ ಏನೋ ಹೇಳ್ತಾರೆ ಅಂದ ತಕ್ಷಣ ಅವ್ರೇನೋ ನಿರ್ಧಾರ. ನಾನು ಪಿ ಯು ಸಿಗೆ ಧಾರವಾಡಕ್ಕೆ ಹೋದೆ ಎಸ್ ಎಲ್ ಸಿ ಆದಮೇಲೆ. ಎಸ್ ಎಲ್ ಸಿ ಒಂದು ಒಳ್ಳೆ ಪರ್ಸೆಂಟೇಜ್ ಬಂದಿತ್ತು. ಆಮೇಲೆ ಪಿ ಯು ಸಿಗೆ ಎಲ್ಲರೂ ಸೈನ್ಸ್ ತೊಗೊಳ್ಳಿ, ಕಾಮರ್ಸ್ ತೊಗೊಳ್ಳಿ, ನಾನು ಆರ್ಟ್ಸ್ ತೊಗೊಂಡೆ. ಬಟ್ ಅವಾಗ ತುಂಬ ಜನ ನಮ್ಮ ತಂದೆಗೆ ಬೈದ್ರು, ಯಾಕೆ ಆರ್ಟ್ಸ್ ತೊಗೊಂಡ, ಏನು ಮಾಡ್ತಾನೆ ಆರ್ಟ್ಸ್ ತೊಗೊಂಡು.
ಈವನ್ ಜಿಯೋಗ್ರಫಿ ಸರ್ ಕ್ಲಾಸಲ್ಲಿ ನಿಲ್ಲಿಸಿ ನನಗೆ Karnataka college Dharwad P U C ಅವಮಾನ ಮಾಡಿದರು, ಒಂದಿನ ನೋಟ್ಸ್ ಕೊಟ್ಟಿಲ್ಲ. ಅದೇ ಜಿಯೋಗ್ರಫಿಲಿ ಔಟ್ ಆಫ್ ಔಟ್ ನೂರಕ್ಕೆ ನೂರು ಅಂಕಗಳನ್ನ ಪಿ ಯು ಸಿ ಸೆಕೆಂಡ್ ಇಯರಲ್ಲಿ ತೆಗೆದುಕೊಂಡೆ. ಅದೇ ಜಿಯೋಗ್ರಫಿ ಸರ್ ನನಗೆ ಕರೆದು ಅಭಿನಂದನೆ ಹೇಳಿದರು. ಹಾಗೆ ನಮಗೆ ಎಲ್ಲಿ ಏನೇ ಅವಮಾನ ಆದರೂ ಅದಕ್ಕೆ ನಮ್ಮ ಪ್ರತ್ಯುತ್ತರವಾಗಿ ನಮ್ಮ ಸಾಧನೆ ಆಗಿರ್ಬೇಕು ಹೊರತು ಬೇರೆ ಏನೂ ಇರಬಾರ್ದು. ನಾವು ಮಾಡೋ ಕೆಲಸ ನಿರಂತರತೆಯಿಂದ ಇದ್ದರೆ ಯಾರೇನೂ ಮಾಡೋಕ್ಕಾಗಲ್ಲ. ಸಾವಿರ ಜನ ಸಾವಿರ ಮಾತಾಡ್ಬೋದು, ಕುಗ್ಗಿಸ್ಬೋದು. ಅದಕ್ಕೆ ತುಂಬ ಜನ ಇದ್ರ ಬಗ್ಗೆ ಹೇಳ್ತಾ ಇದ್ರು, ಒಳ ಮೀಸಲಾತಿಯಿಂದ ಹಂಗೆ ಹಂಗಾಗ್ತಾಯಿದೆ, ನೋಟಿಫಿಕೇಷನ್ ಆಗ್ತಾಯಿಲ್ಲ, ಊರಲ್ಲಿ ಅವಮಾನ, ಊರಿಗೆ ಹೋಗೋಕ್ಕಾಗ ಯಾಕೆ ನೀವೇನು ಕಳ್ತನ ಮಾಡಿದಿರ, ದರೋಡೆ ಮಾಡಿದಿರ, ಕೊಲೆ ಮಾಡಿದಿರ? ಊರಿಗೆ ಹೋಗಿ ಧೈರ್ಯವಾಗಿರಿ. ಜನಗಳಿಗೆ ನೀವು ಮೆಚ್ಚಿಸೋ ಅವಶ್ಯಕತೆ ಇಲ್ಲ. ನಿಮ್ಮ ತಂದೆ ತಾಯಿಗೆ ನಿಮ್ಮ ವಾಸ್ತವದ ಪರಿಸ್ಥಿತಿಯನ್ನು ವಿವರಿಸಿ ಹೇಳಿ. ಅವರು ನಿಮ್ಮ ಕಡೆಗೆ ನೀವು ಫೇಲ್ಯೂರ್ ಆಗಿ ಊರಿಗೆ ಹೋದ್ರು ನಿಮ್ಗೆ ಅನ್ನ ಹಾಕೋರು ನಿಮ್ಮ ತಂದೆ ತಾಯಿ, ಪಕ್ಕದ ಮನೆಯವನು ಯಾರೋ ಬೀದಿಲಿ ಕೂತು ಮಾತಾಡೋನಲ್ಲ. ಸೊ ಅದಕ್ಕೆ ಧೈರ್ಯವಾಗಿ ನಿಮ್ಮ ಕೆಲಸವನ್ನು ನೀವು ಮಾಡಿ. ನೀವು ಏನನ್ನು ನಂಬಿದ್ದೀರಾ ಅದನ್ನು ಪ್ರಾಮಾಣಿಕ ಮತ್ತು ಶ್ರದ್ಧೆಯಿಂದ ನಿರ್ವಹಿಸಿ ಆ ಕೆಲಸವನ್ನು ಮಾಡಿಕೊಂಡು ಹೋಗಿ, ಖಂಡಿತವಾಗಿ ನಿಮಗೆ ಯಶಸ್ಸು ಸಿಗುತ್ತೆ. ಒಂದಿಲ್ಲ ಅಂದರೆ ಸಾವಿರ ದಾರಿ ಇದೆ ಬದುಕಿನಲ್ಲಿ. ಬದುಕೋದಕ್ಕೆ ಇದು ಒಂದೇ ಅಂತ ಆಪ್ಷನ್ ಇಟ್ಕೊಂಡು ಯಾರೂ ಕೂತ್ಕೊಳ್ಳೋಕ್ಕಾಗಲ್ಲ. ಸೊ ಅದಕ್ಕೆ ಹೇಳ್ತಾ ಇರೋದು, ಯಾರು ಕೂಡ ಮಾನಸಿಕವಾಗಿ ಕುಗ್ಗೋದಕ್ಕೆ ಹೋಗಬೇಡಿ, ಧೈರ್ಯವಾಗಿರಿ, ಏನೇ ಆದರೂ ಒಳ್ಳೆಯದಾಗತ್ತೆ ಅಂತ ಹೇಳ್ತಾ ಧನ್ಯವಾದ.